ಸರಳೀಕರಣ ಲೆಕ್ಕಗಳು. ಮೊದಲ ಲೆಕ್ಕ, ಈ ಥರ ಎಕ್ಸ್ಪ್ರೆಷನ್ ಕೊಟ್ಟಾಗ ನಮಗೆ ಮೊದಲಿಗೆ ಬಾಡ್ಮಾಸ್ ರೂಲ್ ಗೊತ್ತಿರಬೇಕು. ಬಾಡ್ಮಾಸ್ ರೂಲ್ ಅಂದರೆ ಬಿ ಅಂದರೆ ಬ್ರ್ಯಾಕೆಟ್, ಓ ಅಂದರೆ ಆರ್ಡರ್ಸ್, ಡಿ ಅಂದರೆ ಡಿವಿಷನ್, ಎಮ್ ಅಂದರೆ ಮಲ್ಟಿಪ್ಲಿಕೇಶನ್, ಎ ಅಂದರೆ ಎಡಿಷನ್, ಎಸ್ ಅಂದರೆ ಸಬ್ಟ್ರಾಕ್ಷನ್. ಲೆಕ್ಕ ನೋಡುವ. 2 plus 3 square into 2. ಇಲ್ಲಿ ನಮಗೆ ಎಡಿಷನ್ ಇದೆ, ಮಲ್ಟಿಪ್ಲಿಕೇಶನ್ ಇದೆ, ಆರ್ಡರ್ಸ್ ಇದೆ. ಮೊದಲಿಗೆ ಏನು ಸಾಲ್ವ್ ಮಾಡ್ಕೊಳ್ಬೇಕು ನೋಡಿ, ಇಲ್ಲಿ ಆರ್ಡರ್ಸ್ ಇರುವಂಥದ್ದನ್ನು ಮೊದಲಿಗೆ ಸಾಲ್ವ್ ಮಾಡ್ಕೊಳ್ಬೇಕು. ಆಗ 2 ಪ್ಲಸ್ 3 ಸ್ಕ್ವೇರ್ ಅಂದರೆ ಏನು? 3 ಇಂಟು 3 ಅಂದರೆ 9. 9 ಇಂಟು ಇಂಟು ಅಂದರೆ ಗುಣಿಸು ಅಂತ ಅರ್ಥ, ಇಂಟು ಇಂಟು 2. ನಂತರ ಏನು ಆರ್ಡರ್ಸ್ ಆದಮೇಲೆ ಏನಿದೆ? ಮಲ್ಟಿಪ್ಲಿಕೇಶನ್. ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಳಿ. 2 ಪ್ಲಸ್ 9 ಇಂಟು 2 ಎಷ್ಟು? 18. ಮಲ್ಟಿಪ್ಲಿಕೇಶನ್ ಆದಮೇಲೆ ಏನು? ಅದಾದಮೇಲೆ ಎಡಿಷನ್ ಇದೆ. 18 ಪ್ಲಸ್ 2 ಎಷ್ಟು? 20. ಆನ್ಸರ್ ಎಷ್ಟು? 20. ಮುಂದಿನ ಲೆಕ್ಕ, 24 ಡಿವೈಡ್ 4 ಬ್ರ್ಯಾಕೆಟ್ 5 ಪ್ಲಸ್ 1 ಅಂತಿದೆ. ಇಲ್ಲಿ ಮೊದಲಿಗೆ ಏನು ಸಾಲ್ವ್ ಮಾಡಬೇಕು? ಬ್ರ್ಯಾಕೆಟ್ ಇರುವಂಥದ್ದನ್ನು ಮೊದಲಿಗೆ ಸಾಲ್ವ್ ಮಾಡ್ಕೊಳ್ಬೇಕು. 24 ಡಿವೈಡ್ 4 ಹಾಗೆ ಬರ್ಕೊಳ್ಳಿ. 5 ಪ್ಲಸ್ 1 ಏನು? 6. ಬ್ರ್ಯಾಕೆಟ್ ಇದೆ, ಆಯಿತು. ನಂತರ ಏನಿದೆ? ಡಿವಿಷನ್. ಹೇಗಿದೆ ಡಿವಿಷನ್? 24 ಡಿವೈಡ್ 4 ಡಿವಿಷನ್ 6 ಅಂತಿದೆ. ನಾಲ್ಕೊಂದ್ಲಿ ನಾಲ್ಕು, ನಾಲ್ಕು ಆರ್ಲಿ 24, 6. ಇನ್ನೇನು ಬ್ರ್ಯಾಕೆಟ್ ಅಂತಿದ್ದೆ ಏನು ಅಂತ ಬರ್ಕೊಳ್ಬೋದು. ಇದನ್ನು ಇಂಟು ಅಂದರೆ ಗುಣಿಸು ಚಿಹ್ನೆಯನ್ನು ಬಳಸ್ಬೋದು. 6 ಹೀಗಿದೆ ಅಂತ ಅರ್ಥ. ಈಗ ಮಲ್ಟಿಪ್ಲಿಕೇಶನ್ ಮಾಡಿ, ಭಾಗಿಸಿ ಆಯಿತು. ನಂತರ ಮಲ್ಟಿಪ್ಲಿಕೇಶನ್ 6 ಇಂಟು 6 36.